ಬಾರಿಸು ಕನ್ನಡ ಡಿಂಡಿಮವ, ಕರ್ನಾಟಕ ಹೃದಯ ಶಿವ.
ನಮ್ಮ ದುರ್ಗದಲ್ಲಿ ಬರೀ ನೋಡುವಂತಹ ವಿಚಾರಗಳು ಮಾತ್ರ ಇರೋದಿಲ್ಲ, ಊಟ ತಿಂಡಿಗಳು ಕೂಡ ತುಂಬಾ ವಿಶೇಷವಾಗಿ ಇರ್ತದೆ. ಆದ್ರಿಂದ ಆ ತರದ ಯಾವ್ದಾದ್ರು ಒಂದು ವಿಶೇಷವಾದಂತಹ ತಿಂಡಿ ತಿನಿಸು ಬಗ್ಗೆ ನಮ್ಗೆ ತಿಳಿಸ್ಕೊಳಕ್ ಇಷ್ಟಪಡ್ತೀರಾ?
ಹಾ ಅಣ್ಣ, ನಾವು ಮಧ್ಯ ಕರ್ನಾಟಕದಲ್ಲಿರೋದ್ರಿಂದ ಉತ್ತರ ಕರ್ನಾಟಕ ಭಾಗದ್ದು ಸಹ ಸಿಗುತ್ತೆ, ಎಲ್ಲ ಸಿಗುತ್ತೆ. ಆದರೆ ನಾನು ಈ ವಿಶೇಷವಾಗಿ ಇವತ್ತೊಂದು ಹೇಳಕ್ ಹೋಗ್ತಾ ಇರ್ತಕ್ಕಂಥ ಒಂದು ತಿನಿಸು ಏನಿದೆ, ಅದ್ರ ಹೆಸರು ಬಂದ್ಬಿಟ್ಟು ಗುಗ್ಗರಿ ಅಂತ ಹೇಳಿ. ಗುಗ್ಗರಿ ಬಂದ್ಬಿಟ್ಟು ಇದನ್ನ ಬೇಯಿಸ್ತಾರೆ ಕಾಳನ್ನ, ಅಂದ್ರೆ ವಿವಿಧ ರೀತಿಯ ಕಾಳು, ಅಲಸಂದೆ ಕಾಳು, ಹೆಸರು ಕಾಳು, ಈ ತರ ಕಾಳುಗಳನ್ನ ಬೇಯಿಸ್ಬಿಟ್ಟು ಅದಕ್ಕೆ ಎಣ್ಣೆಲಿ ಹುರಿದು ಅದಕ್ಕೆ ಒಗ್ಗರಣೆ ತರ ಹಾಕ್ಬಿಟ್ಟು, ಅಂದ್ರೆ ಕರಿಬೇವು ಅದೆಲ್ಲ ಹಾಕಿ, ಮೆಣಸಿನ್ಕಾಯಿ ಹಾಕಿ ಇದು ಮಾಡಿ ಅದನ್ನ ಮಾಡ್ತಾರೆ. ತುಂಬಾ ರುಚಿಕರವಾಗಿರ್ತದೆ. ಹಾಗೆ ಈ ತಿನ್ಬೇಕು ಅಣ್ಣ, ನೀವು ಸಹ ಇದನ್ನ ಟೇಸ್ಟ್ ಮಾಡಬೇಕು ನೀವು ಇದನ್ನ.
ಇದನ್ನ ಆಲ್ರೆಡಿ ನಾನು ಟೇಸ್ಟ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದ್ರೆ ನಾನು ಕೂಡ ಚಿತ್ರದುರ್ಗದವನೇ. ತುಂಬಾ ಅದ್ಭುತವಾದಂತಹ ತಿನಿಸು ಬಗ್ಗೆ ಹೇಳಿದ್ದಾರೆ, ನೀವು ಕೂಡ ಒಂದ್ಸಲ ಟ್ರೈ ಮಾಡಲೇಬೇಕು.